Magadi ತಾಲೂಕಿನಲ್ಲಿ ರೇಷನ್ ಮಾಫಿಯಾ ಹಗಲು ದರೋಡೆಗೆ ಇಳಿದಿದೆ. ಇತ್ತೀಚೆಗಷ್ಟೇ ಯೂರಿಯಾ ಗೊಬ್ಬರವನ್ನ ಅನಧಿಕೃತವಾಗಿ ಗೋದಾಮಿನಲ್ಲಿ ಸಂಗ್ರಹಿಸಿಟ್ಟಿದ್ದ ಕಳ್ಳರ ಕಾಳಸಂತೆಯ ದಂಧೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಬೆನ್ನಲ್ಲೇ ಈಗ ಬಡವರ ಹಸಿವು ನೀಗಿಸುವ ಪಡಿತರ ವ್ಯವಸ್ಥೆಯಲ್ಲೂ ಭ್ರಷ್ಟಾಚಾರದ ವಾಸನೆ ಬಡಿದಿದೆ. ತಾಲೂಕಿನ ಎಣ್ಣೆಗೆರೆ ಸಮೀಪದ ಕಂಬದಕಲ್ಲು ಗ್ರಾಮದ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ವಿತರಕ ಮುನಿಯಪ್ಪ ಎಂಬುವವರು ಸಾರ್ವಜನಿಕರಿಂದ ಕಾನೂನು ಬಾಹಿರವಾಗಿ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂಬಂತ ಆರೋಪ ಕೇಳಿಬಂದಿದೆ. ರವಿಚಂದ್ರನ್ ಬೇಕಾದ್ರೆ ಕಾರ್ಡಿಗೆ 20 ರೂಪಾಯಿ ಕಮಿಷನ್ ಕೊಡಲೇಬೇಕು ಎಂದು ಫಲಾನುಭವಿಗಳನ್ನ ಪೀಡಿಸುತ್ತಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರತಿಯೊಂದು ರೇಷನ್ ಕಾರ್ಡ್ಗೆ ತಲಾ 20 ರೂಪಾಯಿ ನೀಡದಿದ್ದರೆ ಪಡಿತರ ನೀಡಲು ವಿತರಕ ನಿರಾಕರಿಸುತ್ತಿದ್ದಾರೆ ಎನ್ನಲಾಗಿದೆ. ಸರ್ಕಾರದ ನಿಯಮದಂತೆ ಉಚಿತ ಅಥವಾ ನಿಗದಿತ ದರದಲ್ಲಿ ಸಿಗಬೇಕಾದ ಪಡಿತರಕ್ಕೆ ಹೆಚ್ಚುವರಿ ಹಣ ಕೇಳುತ್ತಿರುವುದು ಬಡ ಕುಟುಂಬಗಳಿಗೆ ಈಗ ಹೊರೆಯಾಗಿದೆ. ತಾಲೂಕಿನಲ್ಲಿ ಒಂದೆಡೆ ರಸಗೊಬ್ಬರದ ಕಾಳಸಂತೆ ದಂಧೆ ನಡೆಯುತ್ತಿದ್ದರೆ ಇನ್ನೊಂದು ಕಡೆ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ರೀತಿ ಬಹಿರಂಗವಾಗಿಯೇ ಹಣ ವಸೂಲಿ ಮಾಡುತ್ತಿರುವುದು ಆಡಳಿತ ವ್ಯವಸ್ಥೆಯ ವೈಫಲ್ಯವನ್ನ ಎತ್ತಿ ತೋರಿಸುತ್ತಿದೆ. ಸರ್ಕಾರ ಎಲ್ಲರಿಗೂ ಸೌಲಭ್ಯ ಸಿಗಲಿ ಎಂದು ಯೋಜನೆಗಳನ್ನ ಜಾರಿಗೆ ತಂದರೆ ಇಲ್ಲಿನ ವಿತರಕರು ಮಾತ್ರ ತಮ್ಮ ಜೇಬು ತುಂಬಿಸಿಕೊಳ್ಳುತ್ತಿದ್ದಾರೆ. ಕೇಳಿದ್ರೆ ಉಡಾಫೆ ಉತ್ತರ ನೀಡುತ್ತಾರೆ ಎಂದು ಕಂಬದಗಲ್ಲು ಗ್ರಾಮದ ನಿವಾಸಿಗಳು ದೂರಿದ್ದಾರೆ. ವರದಿ Abdul Aziz, Lokapalli, AB news Kannada, Hubballi.
ಇದು 40.
5 2 7. ಅವ್ರು ಒಬ್ಬರೇ ಇರೋ, ಮಗಳದಿಲ್ಲ ಕಣಮ್ಮ.
ಅದೇ ಮೂರು ಜನ ಅಲ್ವಾ?
ಮಗಳಿಲ್ಲ.
ಮಗಳು ಕ್ಯಾನ್ಸಲ್ ಆಗದ.
ಮಗಂದು ಅಲ್ಲ ಅಂತ ಇರೋದು. ಗಂಡ ಹೆಂಡತಿ ಇಬ್ರದೇನೆ.
ಅವರಿಬ್ರು
ನಿಮ್ಮವು 5
ಹ್ಞೂ.
ನಮ್ಮ ಐದು ಜನ.
25 35 ಒಂದು ಜನ.
ಹ್ಞೂ.
ಏಯ್, ಬರೋಣ ನಡಿ.
ಹ್ಞೂ.
ನಡಿ ಇವಾಗ.